Hi friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಟ್ರಿಪ್ಪಿನ ಎರಡನೇ ಭಾಗ ಪಾರ್ಟ್ ಟು ಕಂಟಿನ್ಯೂ ಆಗ್ತಿದೆ. ಸೊ ಇವತ್ತು ನಾವು ಎಲ್ಲೆಲ್ಲ ಎಲ್ಲಿ ಹೋಗಿದ್ವಿ, ರೂಮ್ ಚೆಕ್ಔಟ್ ಮಾಡಿ ಎಲ್ಲಿ ಹೋಗಿದ್ವಿ ಅನ್ನೋದನ್ನು ಪೂರ್ತಿಯಾಗಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಫಸ್ಟ್ ಟ್ರಿಪ್ಪಲ್ಲಿ ನಾನು ಸಿಗಂದೂರು, ಆಮೇಲೆ ಬಳೆ ಪದ್ಮಾವತಿ ಅದನ್ನು ನೋಡಿದ್ದು ತುಂಬಾ ಖುಷಿಯಾಯಿತು. ಅದರಲ್ಲೇ ಸ್ವಲ್ಪ ಟೈಮು ಡಿಸ್ಟೆನ್ಸ್ ಅಂದರೆ ಆ ದೇವಸ್ಥಾನಕ್ಕೂ ಈ ದೇವಸ್ಥಾನಕ್ಕೂ ತುಂಬ ಡಿಸ್ಟೆನ್ಸ್ ಇದ್ದಿದ್ದರಿಂದ ಟೈಮು ಅಲ್ಲಿ ಅಡ್ಜಸ್ಟ್ ಆಗಿಲ್ಲ. ಸೊ ಇವತ್ತು ನಾವು ಸ ಇವತ್ತು ತುಂಬ ಪವರ್ಫುಲ್ ಇರೋ ದೇವಸ್ಥಾನಕ್ಕೆ ಸಹ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಇವತ್ತಿನ ಟ್ರಿಪ್ಪು ಎಲ್ಲೋಗಿದ್ವಿ, ಹೇಗೆ ಹೋಗಿದ್ವಿ ಅನ್ನೋದನ್ನು ಪ್ರತಿಯೊಂದು ಡೀಟೇಲಾಗಿ ತೋರಿಸ್ತಾ ಬರ್ತೀನಿ, ಬನ್ನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೊಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ, ಈಗ ನೋಡ್ತಾ ಇದ್ದೀರಲ್ಲ, ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಸೊ ಬ್ಯಾಗೆಲ್ಲ ಪ್ಯಾಕಾಗಿ ನಮ್ಮ ಮನೆಯವ್ರು ರೆಡಿಯಾಗಿ ಕೂತಿದ್ದಾರೆ. ನಮ್ಮ ತೇಜು ಬೀಗ ಹಾಕ್ತಾ ಇದ್ದಾನೆ ರೂಮ್ಗೆ. ಅವನಿಗೆ ಬೀಗ ಹಾಕೋದು, ಬೀಗ ತೆಗಿಯೋದು, ಒಂದು ಉಸ್ತುವಾರಿ ತೊಗೊಳೋದಕ್ಕೆ ಅವನಿಗೆ ತುಂಬಾ ಇಷ್ಟ ಆಗುತ್ತೆ ತೇಜುಗೆ. ಸೊ ಅಲ್ಲಿಂದ ನಾವು ಇಡ್ಲಿ ತಿಂದು, ಸಾಗರದಲ್ಲೇ ಇಡ್ಲಿ ತಿಂದು ಸಾಗರದಲ್ಲೇ ರೂಮ್ ಮಾಡಿದ್ವಲ್ಲ, ಹಾಗಾಗಿ ಅಲ್ಲಿಂದ ರೂಮ್ ಚೆಕ್ಔಟ್ ಮಾಡಿ ಶಿರ್ಸಿಗೆ ಹೊರಟ್ವಿ. ಫಸ್ಟು ನಾವು ಶಿರಸಿ ಅಂದ್ರೇ ನಿಮಗೆಲ್ಲರಿಗೂ ಆಲ್ಮೋಸ್ಟ್ ಒಂದು ಐಡಿಯಾ ಬಂದಿರುತ್ತೆ ಎಲ್ಲೋಗಿರ್ತೀವಿ ಅಂತ. ಸೊ ಹೋಗೋ ದಾರಿಲಿ ನೋಡಿ ಸ್ನೋಫಾಲ್ ಯಾವ ರೀತಿ ಆಗ್ತಿದೆ ಅಂತ. ಡ್ರೈವರ್ ಅದು ಹೇಗೆ ಓಡಿಸಿದ್ರು ಅಂತ ನಿಜ ನನಗೆ ಗೊತ್ತಾಗಿಲ್ಲ. ಒಂದು ವೆಹಿಕಲ್ಲು ಅಂದರೆ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ. ಸೊ ಡೈರೆಕ್ಟಾಗಿ ನೋಡಿದ್ರೆ ರೋಡು ಆಪೋಸಿಟ್ ಯಾವ ವೆಹಿಕಲ್ ಬರ್ತಿದೆ ಅಂತಲೇ ಗೊತ್ತಾಗಲ್ಲ. ಆ ಲೈಟ್ ಬ್ಲಿಂಕ್ ಆಗ್ತಾ ಇರುತ್ತಲ್ಲ, ಅದು ಮಾತ್ರ ಗೊತ್ತಾಗುತ್ತೆ. ಆಪೋಸಿಟ್ ಯಾವ ವೆಹಿಕಲ್ ಬರ್ತಿದೆ ಅಂತಲೇ ಗೊತ್ತಾಗಲ್ಲ. ಅಷ್ಟು ಕೇರ್ಫುಲ್ಲಾಗಿ ಓಡಿಸಿದ್ರು ಮಾತ್ರ ಡ್ರೈವರ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಮತ್ತು ಆ ದಾರಿನೂ ಅಷ್ಟೇ, ಹೋಗ್ತಾ ಹೀಗೆ ಜಿಗ್ ಝಾಗ್ ಜಿಗ್ ಝಾಗ್ ಥರ ಇತ್ತು. ಈ ಕಡೆ ಬಂದರೆ ನಾವು ಈ ಕಡೆಗೆ ಟರ್ನ್ ಆಗ್ತಾಯಿದ್ವಿ, ಆ ಕಡೆಗೆ ಹೋದರೆ ಆ ಕಡೆಗೆ ಟರ್ನ್ ಆಗ್ತಾಯಿದ್ವಿ. ಹೀಗೆ ನಾನು ನನ್ನ ಮಗ ಫುಲ್ಲು ಎಂಜಾಯ್ ಮಾಡ್ಕೊಂಡು ಹೊರಟ್ವಿ. ಶಿರಸಿ ಅಂದರೆ ಸಾಗರ ಹತ್ರ, ಸಾಗರ ಟು ತಾಳಗುಪ್ಪ ನಿಯರ್ ಹತ್ತತ್ರ ಅಷ್ಟು ಹಿಮ ಫಾಲ್ ಆಗ್ತಿತ್ತು. ಬಟ್ ಆ ತಾಳಗುಪ್ಪ ಬಿಟ್ಟು ಒಂದು ಸ್ವಲ್ಪ ಮುಂದಕ್ಕೆ ಬಂದರೆ ಈ ಥರ ಲೈಟಾಗಿ ಬಿಸಿಲು, ಅಂದರೆ ಹಿಮ ಸ್ವಲ್ಪ ಕಮ್ಮಿ ಆಗಿದೆ. ಅಲ್ಲಿ ತಾಳಗುಪ್ಪ ವೆದರ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಶಿರ್ಸಿಗೆ ಬಂದು ಆಟೋ ಮಾಡಿಕೊಂಡು ಸೊ ನಾವು ದೇವಸ್ಥಾನಕ್ಕೆ ಬಂದ್ವಿ. ಯಾವ ದೇವಸ್ಥಾನ ಅಂತ ನೋಡ್ತಾ ಇದ್ದೀರಾ ನೋಡಿ, ಮಾರಿಕಾಂಬ ದೇವಸ್ಥಾನಕ್ಕೆ ಬಂದ್ವಿ. ಸೊ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಿದ ತಕ್ಷಣವೇ ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ಫಸ್ಟ್ ಟೈಮ್ ನಾನು ಇದನ್ನು ನೋಡ್ತಾ ಇರೋದು. ಈ ಥರ ದೇವಸ್ಥಾನ ಇದೆ ಅಂತಲೇ, ಮಾರಿಕಾಂಬ ದೇವಸ್ಥಾನ ಈ ಇದೆ ಅಂತಲೇ ನಾನು ಇಮ್ಯಾಜಿನೇಷನು ಮಾಡ್ಕೊಂಡಿರಲಿಲ್ಲ. ನಾನು ಇಲ್ಲಿಗೆ ಬರ್ತೀನಿ ಅಂತಲೂ ಗೊತ್ತಾಗಲಿಲ್ಲ. ಯಾಕಂದರೆ ನಮ್ಮ ಮನೆಯವರು ಸಡನ್ನಾಗಿ ಕರ್ಕೊಂಬಂದಿದ್ದು, ಅವ್ರಿಗೆ ಗೊತ್ತಿದೆ ಈ ಥರ ದೇವಸ್ಥಾನಗಳು, ಅವ್ರಿಗೆಲ್ಲ ನೋಡಿದ್ದಾರೆ, ಅವ್ರಿಗೆ ಗೊತ್ತಿದೆ, ಬಟ್ ನನಗೆ ಗೊತ್ತಿರಲಿಲ್ಲ. ಹಾಗೆ ನಾವು ದೇವ್ರಿಗೆ ಪೂಜೆಗೆ ಅಂತ ಹೂವು ತಗೊಂಡು ನನಗೆ ಆ ಬ್ರಹ್ಮ ಕಮಲ ಹೂವು ನೋಡ್ತಾ ಇದ್ರೇ ತುಂಬ ಖುಷಿ ಆಯಿತು ನಿಜ ಹೇಳಬೇಕು ಅಂದರೆ. ಹೂವು ತಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಬಟ್ ಮೊಬೈಲ್ ಹಲೋ ಇರಲಿಲ್ಲ. ಆದರೂ ಕದ್ದು ಮುಚ್ಚಿ ಒಂದು ಕೆಲಸ ಮಾಡಿದ್ದೀನಿ ನಿಮಗೋಸ್ಕರ. ಆ್ಯಂಡ್ ನಾನು ಯಾವತ್ತಾದರೂ ಈ ಥರ ನೋಡಬೇಕು ಅಂದಾಗ ವಿಡಿಯೋ ಪುನಃ ನೋಡಿದಾಗ ಹೋ ದೇವ್ರ ದರ್ಶನ ಆಗಿರೋದನ್ನೆಲ್ಲ ನಮಗೆ ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಬೋದು. ವ್ಲಾಗಲ್ಲಿ ಹಾಕೋದ್ರಿಂದ ನಮಗಿದೆಲ್ಲ ಸ್ವೀಟ್ ಮೆಮೊರಿನೇ. ನಾನು ಹೋಗ್ತಾನೆ ಮೊಬೈಲ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ಸುಮ್ಮನೆ ಬ್ಲೈಂಡಾಗಿ ಹೊಟ್ಟೋದೆ ಅಷ್ಟೇ. ನಾನು ಎಷ್ಟು ಕಾಣುತ್ತೋ ತಾಯಿ ನಮ್ಗೆ ಎಷ್ಟು ಕಾಣ್ತಾರೋ ಅಷ್ಟೇ ಕಾಣಲಿ ಅಂತ ಬ್ಲೈಂಡಾಗಿ ಹೋದೆ ಮುಂದೆ ಹೋಗ್ತಾ ಹೋಗ್ತಾ. ಯಾಕಂದರೆ ಅಲ್ಲಿ ಮೊಬೈಲ್ ಹಲೋ ಇರಲಿಲ್ಲ ಹಾಗಾಗಿ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಅಂದರೆ ತುಂಬ ಅದ್ಭುತವಾಗಿ ತುಂಬ ಅದು ಚಿತ್ರಗಳು ಏನಿದೆಯೋ ಅದು ಡ್ರಾಯಿಂಗು ತುಂಬಾ ನಂಗೆ ತುಂಬ ಇಷ್ಟ ಆಯಿತು. ಆಂಜನೇಯನ ಸ್ಟ್ಯಾಚು ಅದೆಲ್ಲ ತುಂಬಾ ಚೆನ್ನಾಗಿದೆ ಮಾತ್ರ. ಆಮೇಲೆ ಇಲ್ಲಿ ಮಾರಿಕಾಂಬ ದೇವಸ್ಥಾನದ ಒಳಗಡೆನೆ ಕೋಣನ ಕಟ್ಟಿದ್ರು. ಸೊ ನೋಡಿ ಕೋಣ ಎಷ್ಟು ಹಿಂಗಿದೆ ಅಂತ ನೋಡೋದಕ್ಕೆ ಒಂಥರ ಭಯ ಆಗತ್ತೆ, ಒಂಥರ ಮೈ ರೋಮಾಂಚನ ಆಗತ್ತೆ ಇದನ್ನು ನೋಡಿದ್ರೆ. ಅದನ್ನ ಎಷ್ಟು ಕರೆದ್ರೂ ನಮ್ಮ ಕಡೆ ತಿರುಗ್ತಾನೆ ಇಲ್ಲ, ಆ ಕಡೆ ಸ್ಟ್ಯಾಚು ಥರ ನಿಂತ್ಕೊಬಿಟ್ಟಿತ್ತು ಅದು. ಹೇಳಬೇಕು ಅಂದರೆ ಆ ಕಡೆಗೆ ತಿರ್ಕೊಂಡಿದೆ, ನಮ್ಮ ಕಡೆ ತಿರುಗಿಲ್ಲ. ಮತ್ತು ನೋಡಿ ಫ್ಲವರ್ ಡೆಕೋರೇಷನ್ ಎಲ್ಲ ಎಲ್ಲ ಕಡೆ ಚಿತ್ರಗಳನ್ನ ಎಷ್ಟು ಅದ್ಭುತವಾಗಿ ಬಿಡಿಸಿದ್ದಾರೆ ಅಂತ. ಸೊ ಅಲ್ಲಿಂದ ಹೊರಗಡೆ ಬರ್ತಾನೆ ಭೂತರಾಜಸ್ವಾಮಿ ದೇವಸ್ಥಾನ ಇತ್ತು. ಅಲ್ಲಿ ಪ್ರದಕ್ಷಿಣೆ ಹಾಕೊಂಡು ಹಾಗೆ ಫೋಟೋ ಸೆಲ್ಫಿ ಎಲ್ಲ ತಗೊಂಡು ಬಂದ್ವಿ. ಇಲ್ಲಿ ಮಾರಿಕಾಂಬ ದೇವಸ್ಥಾನಕ್ಕೆ ಯಾರೆಲ್ಲ ಹೋಗ್ತೀರಾ ಅವ್ರಿಗೆ ವಸತಿ ವ್ಯವಸ್ಥೆ ಇದೆ, ಮತ್ತು ಫ್ರೆಶ್ ಅಪ್ ವ್ಯವಸ್ಥೆ ಇದೆ, ಎಲ್ಲ ಅನುಕೂಲವಾಗಿ ಅಚ್ಚುಕಟ್ಟಾಗಿದೆ. ಸೊ ಯಾವುದೇ ರೀತಿ ತೊಂದರೆ ಇಲ್ಲ, ಊಟಕ್ಕೂ ಸಹ ವ್ಯವಸ್ಥೆ ಇದೆ ಅಲ್ಲೇನೆ. ಸೊ ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಅಲ್ಲಿ ವಡೆ ತಿನ್ಕೊಂಡು ನೋಡಿದ್ರಲ್ಲ ಫ್ರೆಶ್ ಅಪ್ ಆಗೋದಕ್ಕೆ ಸೊ ಈ ಥರ ಪ್ಲೇಸ್ ಇದೆ. ಸೊ ಅಲ್ಲಿಂದ ನಾವು ನೆಕ್ಸ್ಟು ಹೊರಟಿದೆ ಬನವಾಸಿಗೆ. ಬನವಾಸಿಗೆ ನ ಹೋಗ್ತಾ ಇಲ್ಲಿ ಒಂದು ದೇವಸ್ಥಾನ ಸಿಕ್ತು, ಗುರು ಬ್ರಹ್ಮ ದೇವಸ್ಥಾನ ಅಂತ. ಸೊ ಅಲ್ಲಿ ನಮಗೆ ಶಿವಲಿಂಗದು ಫಸ್ಟು ದರ್ಶನ ಆಗಿದ್ದು. ಈ ದೇವಸ್ಥಾನ ನೋಡೋದಕ್ಕೆ ಒಂಥರ ಡಿಫ್ರೆಂಟಾಗಿತ್ತು. ಸೊ ಹಾಗಾಗಿ ಒಳಗಡೆ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡಿಕೊಂಡು ನಿಮಗೂ ತೋರಿಸ್ತಾ ಇದ್ದೀನಿ. ಹಾಗೆ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಅಲ್ಲಿಂದ ಹೊರಟ್ವಿ ಬನವಾಸಿ ದೇವಸ್ಥಾನಕ್ಕೆ. ಆಮೇಲೆ ಅಲ್ಲಿಂದ ಹೊರಟುತ್ತಾನೆ ಸೊ ಇದೊಂದು ದೇವಸ್ಥಾನನ ನೋಡಿದೆ. ಬಟ್ ಆ ಕೆತ್ತನೆ ಏನಿದೆಯೋ ಅದು ನನಗೆ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತು. ಅದು ಯಾವ ದೇವರು ಅಂತಲೂ ಗೊತ್ತಾಗಿಲ್ಲ ನನಗೆ, ಒಂಥರ ಡಿಫ್ರೆಂಟಾಗಿತ್ತು. ಸೊ ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ, ನಿಮಗೇನಾದ್ರು ಗೊತ್ತಿದ್ದರೆ ನೀವು ಹೇಳಿ. ಸೊ ಬನವಾಸಿ ದೇವಸ್ಥಾನಕ್ಕೆ ಬಂದ್ವಿ. ಹೊಸ ತೇರು ಮತ್ತು ಹಳೆ ತೇರು ಎರಡು ತೇರುಗಳಿದ್ವು. ಫಸ್ಟು ತೋರಿಸಿದ್ದು ಹೊಸ ಹಳೆ ತೇರು, ಎರಡನೇದು ತೋರಿಸ್ತಾ ಇರೋದು ಈಗೇನು ತೋರಿಸ್ತಾ ಇದ್ದೀನೋ ಅದು ಹೊಸ ತೇರು. ಅಲ್ಲಿ ತಿರುಮಲ ದೇವಸ್ಥಾನಕ್ಕೆ ಹೋಗಿ ಸೊ ಅಲ್ಲೂ ದೇವ್ರ ನಮಸ್ಕಾರ ಹಾಕ್ಕೊಂಡು ಇಲ್ಲಿ ನಾವು ಉಮಾ ಮಧುಕೇಶ್ವರ ದೇವಸ್ಥಾನಕ್ಕೆ ಹೊರಡ್ತೀವಿ. ಒಳಗಡೆ ನೋಡೋದಕ್ಕೆ ಅದ್ಭುತವಾಗಿದೆ.
ಮತ್ತು ನನಗೆ ತುಂಬಾ ಇಷ್ಟ ಆಯಿತು ಒಳಗಡೆ ಕೆತ್ತನೆಗಳು, ಮತ್ತು ಅಲ್ಲಿ ಸುತ್ತ ಎಲ್ಲ ದೇವರ ಇದೂ ಇದೆ, ಪ್ರತಿನೂ ಇದೆ. ಸೊ ಅದು ಕೆತ್ತನೆ ಬಾಗಿಲಲ್ಲಿರೋ ಕೆತ್ತನೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದು ಒಂದೊಂದು ಕೆತ್ತನೆಗಳು ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಸೊ ಸುತ್ತ ಒಂಥರ ಮನೋ ಮನಸ್ಸೇ ಕಳೆದೋಗ್ತೀವಿ ನಾವು ಹೇಳಬೇಕು ಅಂದರೆ. ಇದನ್ನು ನೋಡ್ತಾ ನೋಡ್ತಾ ಮನಸ್ಸೇ ಕಳೆದೋಗುತ್ತೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನಮ್ಮ ನೋಡ್ತಾ ಇದ್ದೀರಾ, ಆ ದೇವಸ್ಥಾನದ ಸುತ್ತ ಸಣ್ಣ ಸಣ್ಣ ಗುಡಿಗಳಿದೆ, ನಾವು ಎಲ್ಲೂ ನೋಡಿರೋದಿಲ್ಲ ಅಂಥ ದೇವಸ್ಥಾನಗಳೆಲ್ಲ ಇದೆ. ಇದು ಉಮಾ ಮಧುಕೇಶ್ವರ ದೇವಸ್ಥಾನ. ಸೊ ಇಲ್ಲಿ ವಿಡಿಯೋ ಅಲೋ ಇರಲಿಲ್ಲ, ಆದರೂ ಪಾಪ ಅರ್ಚಕರು ಅಲೋ ಮಾಡಿದ್ರು. ಅಲ್ಲಿ ಒಂದು ಅಕ್ಷತೆ ಕೊಟ್ಟು ಸಂಕಲ್ಪ ಮಾಡಿ ಪೂಜೆ ಮಾಡಿಸಿದ್ರು. ಅಲ್ಲಿಂದ ಹೊರಗಡೆ ಬರ್ತಾ ನೋಡಿ ಈ ಥರ ಸದಾಶಿವಲಿಂಗೇಶ್ವರ ಅಂತ ಒಂದು ದೇವಸ್ಥಾನ, ಮತ್ತು ಪುಟ್ಟ ಪುಟ್ಟ ದೇವಸ್ಥಾನಗಳು ಏನೇನಿದೆಯೋ ಪ್ರತಿಯೊಂದೂ ಇದೆ. ಎಲ್ಲೂ ನಮಗೆ ಪ್ರಪಂಚದಾದ್ಯಂತ ಹುಡುಕಿದ್ರೂ ನಮಗೆ ಸಿಗುತ್ತೋ ಸಿಗಲ್ವೋ ನನಗಂತೂ ಗೊತ್ತಿಲ್ಲ. ಹೇಳ್ತಾ ಹೋಗ್ತೀನಿ ಯಾವ ದೇವರು ಅದು ಅಂತ. ಇದನ್ನು ನೋಡಿ, ಕಲ್ಲಿನ ಮಂಚ ಅಂತೆ. ಇದು ಕಲ್ಲಿನ ಮಂಚ ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ಅಂತ ನೋಡಿ. ಆ ಕೆತ್ತನೆಗಳೆಲ್ಲ ತುಂಬ ಚೆನ್ನಾಗಿದೆ. ಕಲ್ಲಿನ ಮಂಟಪ ಅಂತ ಅದು ನಿಮಗೆ ಗೊತ್ತಾಗಲ್ಲ, ಕಾಣ್ತಿಲ್ಲ ಅಂದ್ಬಿಟ್ಟು ನಾನು ಆ ಕಂಬಿ ಒಳಗಡೆಯಿಂದ <laughs> ಕೈ ಹಾಕಿ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಅದು ಕಾಲು ಎಷ್ಟು ಅಗ್ಲಗ್ಲವಾಗಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಗುಡಿಗಳು, ಈ ಪುಟ್ಟ ಪುಟಾಣಿ ಗುಡಿಗಳಲ್ಲೆಲ್ಲ ಒಂದೊಂದು ದೇವರಿದೆ. ಸೊ ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ನೀವು ಎಲ್ಲಿ ಹುಡುಕಿದ್ರೂ ಸಿಗಲ್ಲ ಈ ದೇವರು. ನೀವು ಗೆಸ್ ಮಾಡಿ ಯಾವ ದೇವರು ಅಂತ. ನೋಡಿ ಅಲ್ಲೇ ಇದೆ ಯಮ ಅಂತ. ಯಮನ ದೇವಸ್ಥಾನ ಎಲ್ಲಾದರೂ ನೋಡಿದ್ದೀರಾ? ಅಲ್ಲಿ ಪ್ರತಿಯೊಂದು ದೇವರು ಇದೆ ಸುತ್ತ. ನಾನು ಅಷ್ಟೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಕೆಲವೊಂದನ್ನು ಕ್ಯಾಪ್ಚರ್ ಮಾಡಿದ್ದೀನಿ, ಅಷ್ಟು ದೇವರುಗಳಿದೆ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಅಂದರೆ ಯೋ ನರಸಿಂಹಸ್ವಾಮಿ ನೋಡಿ ಯಾವ ರೀತಿ ಯೋಗಾಸನದಲ್ಲಿ ಕೂತಿದ್ದಾರೆ ಅಂತ, ಕಣ್ಣು ಮುಚ್ಚಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿತ್ತು, ಏನೋ ಒಂಥರ ಡಿಫ್ರೆಂಟಾಗಿ ಕಾಣ್ತಿದ್ರು ಇಲ್ಲೆಲ್ಲ. ಅದನ್ನೆಲ್ಲ ನೋಡಿಕೊಂಡು ಸಾಗರ ತಾಳಗೊಪ್ಪಗೆ ಬಂದ್ವಿ. ಮತ್ತೆ ನಮಗೆ ತಾಳಗೊಪ್ಪದಲ್ಲಿ ಊಟ ಅಷ್ಟು ಹಿಡಿಸಿಲ್ಲ, ಮತ್ತು ಅಲ್ಲಿ ನಮಗೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ವೆಜ್ ಊಟ ಎಲ್ಲೂ ಅಷ್ಟು ಕಂಫರ್ಟಬಲ್ ಆಗಿರಲಿಲ್ಲ. ಹಾಗಾಗಿ ಮತ್ತೆ ನಾವು ಸಾಗರಗೆ ಟ್ರೈನ್ ಹತ್ಕೊಂಡು ಬಂದ್ವಿ. ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಸಾಗರದಿಂದ ಒಂದು ಆಶ್ರಮಕ್ಕೆ ಹೋಗ್ತೀವಿ. ಆಶ್ರಮ ಯಾವುದು ಅಂತ ನೋಡ್ತೀರಾ? ನೋಡಿ, ಶ್ರೀ ಶ್ರೀಧರ ಆಶ್ರಮ ಅಂತ. ಸೊ ಇಲ್ಲಿ ಗೋಶಾಲೆ ಇತ್ತು. ಗೋಶಾಲೆ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಇಟ್ಕೊಂಡಿದ್ದಾರೆ, ಪ್ರತಿಯೊಂದೂ ಚೆನ್ನಾಗಿತ್ತು.
ಸೊ ನೋಡಿ ಇದೆಷ್ಟು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಶ್ರೀಧರ ಆಶ್ರಮಕ್ಕೆ ಹೋಗಿ ಅಲ್ಲೂ ನಾವು ಶ್ರೀಧರ ಅವರ ತೀರ್ಥನ ಪ್ರೋಕ್ಷಣೆ ಮಾಡಿಕೊಂಡು ಎಷ್ಟು ಅದ್ಭುತವಾಗಿ ಸುಂದರವಾಗಿ. ಆ್ಯಂಡ್ ಇನ್ನೊಂದು ಏನಂದರೆ, ನಿಸರ್ಗಗಳ ಮಧ್ಯ ಇರೋ ದೇವಸ್ಥಾನನ ನೋಡೋದೇ ಒಂದು ಚಂದ ಹೇಳಬೇಕು ಅಂದರೆ. ಸ್ಟೆಪ್ಸ್ ಹತ್ಕೊಂಡು ಹಾಗೆ ಮೆಟ್ಲು ಹತ್ತೋ ಅಷ್ಟರಲ್ಲಿ ಸಾಕು ಹೋಗಿತ್ತು. ಅರ್ಧ ಟಯರ್ಡೇ ಆಗಿಬಿಟ್ಟಿದೆ ನನಗೂ, ನಮ್ಮ ಮನೆಯವ್ರಿಗೂ, ತೇಜುಗೂ. ನೋಡ್ತಾ ಇದ್ದೀರಲ್ಲ ಫೇಸ್ ಎಷ್ಟು ಇದಾಗಿದೆ ಅಂತ. ಹಾಗೆ ಮೇಲ್ಗಡೆ ಹೋದ್ವಿ, ಅಲ್ಲಿ ಮಕ್ಕಳಿಗೆ ಗುರುಕುಲ ಇದೆ. ಸೊ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಅಲ್ಲಿಂದ ಈ ಸೈಡು ನೋಡಿ, ಅಲ್ಲಿ ಗುರುಕುಲ ಅದು ಫುಲ್ಲು ಮಕ್ಕಳಿಗೆಲ್ಲ ವೇದ ಹೇಳ್ಕೊಡ್ತಾಯಿದ್ರು. ಈ ಕಡೆ ಬಂದರೆ ದೇವಸ್ಥಾನ ಇದೆ, ಶ್ರೀಧರ ಅವರ ದೇವಸ್ಥಾನ. ಸೊ ಅಲ್ಲಿ ಹೋಗಿ ನಮಸ್ಕಾರ ಹಾಕ್ಕೊಂಡು ಸೊ ತೀರ್ಥ ತಗೊಂಡು ಹಾಗೆ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ನಮ್ಮ ಎರಡನೆಯ ಟ್ರಿಪ್ಪು. ಎರಡನೆಯ ಟ್ರಿಪ್ಪಲ್ಲಿ ನಾವೇನೇನು ನೋಡಿದ್ವಿ ಅಂದರೆ ಮಾರಿಕಾಂಬ ದೇವಸ್ಥಾನ, ಬನವಾಸಿ, ಶ್ರೀಧರ ದೇವಸ್ಥಾನ. ಆ್ಯಂಡ್ ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮೇ ಇಕ್ಕೇರಿ ಆ ಕಡೆ ಎಲ್ಲ ಹೋಗಿದ್ವಿ, ಹಾಗಾಗಿ ಈ ಟೈಮ್ ನಾವು ಹೋಗಿಲ್ಲ. ಸೊ ನೆಕ್ಸ್ಟು ನೋಡೋಣ, ಹೋದಾಗ ಆ ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಅವಾಗೆಲ್ಲ ವಿಡಿಯೋಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿರಲಿಲ್ಲ, ಮೊದಲೆಲ್ಲ ಹೋಗಿ ಬಂದಿದ್ವಲ್ಲ, ಹಾಗಾಗಿ ಈಗ ನಾವು ಯಾವುದನ್ನು ನೋಡಿಲ್ವೋ ಅದನ್ನು ಹೋಗಿ ನೋಡ್ಕೊಂಡು ಬರೋಣ ಅಂತ ನಾವು ಹೋಗಿದ್ದು. ಸೊ ಈ ಪ್ರವಾಸ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನೆಲ್ನ ಪ್ರೋತ್ಸಾಹ ಮಾಡಿ. Thank you.